ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ರಿಗೂ ರೇಖಾ ಕನ್ನಡತಿಯ RK media ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ನುಡಿಗಟ್ಟುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನುಡಿಗಟ್ಟುಗಳು ಅನ್ನೋದನ್ನು ನಾವು ವ್ಯಾಕರಣಾಂಶದಲ್ಲಾಗಲಿ ಅಥವಾ ಕನ್ನಡ ಸಾಹಿತ್ಯದಲ್ಲಾಗಲಿ ತನ್ನದೇ ಆದಂಥ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ ಮತ್ತು ವಿಶಿಷ್ಟ ಅರ್ಥಗಳನ್ನು ಹೊಂದಿದೆ. ಒಂದು ವಿಶಿಷ್ಟ ಅರ್ಥವನ್ನು ನೀಡ್ತಕ್ಕಂತಹ ಒಂದು ಶಬ್ದಗಳ ಸಂಕ್ಷಿಪ್ತ ಶಬ್ದಗಳ ರೂಪವೇ ನುಡಿಗಟ್ಟು ಅಂತ ಹೇಳ್ತೀವಿ. ಇವುಗಳನ್ನು ನಾವು ಭಾಷೆಗಳಲ್ಲಿ ಅಲಂಕಾರಿಕವಾಗಿ ಮತ್ತು ಲಾಕ್ಷಣಿಕವಾಗಿ ಪ್ರಯೋಗವಾಗುತ್ತೆ. ಇವು ಭಾವಾಭಿವ್ಯಕ್ತತೆಯಲ್ಲಿ ಪರಿಣಾಮಕಾರಿಯಾಗಿ ಬಳಕೆ ಆಗುತ್ತೆ. ನೋಡಿ, ನುಡಿಗಟ್ಟುಗಳು ಆಗಲಿ ಅಥವಾ ನಾಣ್ಣುಡಿಗಳಾಗಲಿ ಅವುಗಳು ನಮ್ಮ ಭಾಷೆಗೆ ಒಂದು ಭೂಷಣ ಇದ್ದಂತೆ ಮತ್ತು ಅದರದ್ದೇ ಆದಂಥ ಒಂದು ಪ್ರಾಮುಖ್ಯತೆಯನ್ನು ಪಡೆದಿರೋದನ್ನು ನಾವು ನೋಡ್ತೀವಿ, ಹೌದಾ? ಸೊ ಇದನ್ನು ನಾವು ಅಂದರೆ ನುಡಿಗಟ್ಟುಗಳನ್ನು ನಮ್ಮ ಕನ್ನಡದ ವಿದ್ವಾಂಸರು, ಪಂಡಿತರು ಇವುಗಳನ್ನು ಮಾಣಿಕ್ಯ ಅಂತ ಹೇಳ್ತಾರೆ. ಅಂದರೆ ಅಷ್ಟು ಒಂದು ತನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಈ ನುಡಿಗಟ್ಟುಗಳು ಹೊಂದಿದ್ದಾವೆ. ಹಾಗಿದ್ರೆ ನಾವಿವತ್ತು ಕೆಲವೊಂದು ನುಡಿಗಟ್ಟುಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡಿ, ಹೊಟ್ಟೆ ತಣ್ಣಗಾಗು ಅಂದರೆ ಅದಕ್ಕೆ ಆದಂಥ ಒಂದು ಇನ್ನೊಂದು ಸಂಕ್ಷಿಪ್ತ ರೂಪ. ಹೊಟ್ಟೆ ತಣ್ಣಗಾಗು ಅಂದ್ರೇನು? ಸುಖವಾಗಿರಲಿ ಅವರು ಅಂತ ಹೇಳೋ ಅರ್ಥದಲ್ಲಿ ಹೊಟ್ಟೆ ತಣ್ಣಗಾಗು ಅಂತ ಹೇಳ್ತಾರೆ. ಅದೇ ರೀತಿ ಇನ್ನೊಂದು ನೋಡಿದಾಗ ಹೊಟ್ಟೆಗೆ ಹಾಕಿಕೊ. ಹೊಟ್ಟೆಗೆ ಹಾಕಿಕೊ ಅಂದರೆ ಕ್ಷಮಿಸು, ಅವ್ರನ್ನ ಇದೊಂದು ಸಾರಿ ಕ್ಷಮಿಸ್ಬಿಡು ಅನ್ನೋದನ್ನು ಹೊಟ್ಟೆಗೆ ಹಾಕಿಕೊ ಅಂತ ಹೇಳ್ತಾರೆ. ಎಷ್ಟೋ ಸಾರಿ ನಾವು ಇವುಗಳನ್ನು ಆಡುಭಾಷೆಯಲ್ಲಿ ಕೂಡ ನಾವು ನೋಡ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? ಹಾಗೆ ನೋಡಿ, ಹೊಟ್ಟೆ ಕಟ್ಟು. ಹೊಟ್ಟೆ ಕಟ್ಟು ಅಂತ ಅಂದರೆ ಏನು? ಮಿತವ್ಯಯ ಮಾಡೋದು. ಮಿತವ್ಯಯ ಅಂದ್ರೇನು? ಇತಿಮಿತಿಯಲ್ಲಿ ಒಂದು ಹಿಡಿತ ತಗೋಬೇಕು. ಯಾವುದೇ ಒಂದು ಖರ್ಚು ವೆಚ್ಚಗಳಲ್ಲಿ ಒಂದು ಮಿತವ್ಯಯ, ಇತಿಮಿತಿ ಮಾಡು ಅನ್ನೋ ಅರ್ಥನ ಹೊಟ್ಟೆ ಕಟ್ಟು ಅನ್ನೋದು. ಅಂದರೆ ಸುಮ್ಮನೆ ದುಂದು ಮಾಡ್ಕೊಂಡು ಹೋಗಬಾರ್ದು ಅನ್ನೋ ಒಂದು ಅರ್ಥ ನೀಡುತ್ತೆ ಫ್ರೆಂಡ್ಸ್ ಇಲ್ಲಿ. ಹಾಗೆ ನೋಡಿ, ಹಾಸಿಗೆ ಹಿಡಿ. ಹಾಸಿಗೆ ಹಿಡಿ ಅಂದರೆ ನಿಮಗೆಲ್ಲ ಸಡನ್ನಾಗಿ ಅರ್ಥ ಆಗ್ಬಿಡುತ್ತೆ, ಕಾಯಿಲಿಂದ ಮಲಗೋದು. ಹಳೆ ಹುಲಿ ಅಂದರೆ ಕದೀಮ, ಕಳ್ಳ ಅಥವಾ ತುಂಬ ಅನುಭವಿ. ಕೆಲವೊಂದು ಸಂದರ್ಭಗಳಲ್ಲಿ ಇದನ್ನು ಅರ್ಥಕ್ಕನುಸಾರವಾಗಿ ಉಪಯೋಗಿಸ್ತಾರೆ. ಹಳೆ ಹುಲಿ ಅಂತ ಹೇಳಿ ಕೆಲವೊಂದು ರಾಜಕೀಯದಲ್ಲಿ ಹೇಳ್ಬೋದು ಅಥವಾ ಕೆಲವೊಂದು ವಿಚಾರಗಳಲ್ಲಿ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾವು ಆ ಸಂದರ್ಭಕ್ಕೆ ತಕ್ಕಂತಹ ಒಂದು ಅರ್ಥವನ್ನು ನೋಡ್ಬೋದು. ಇನ್ನೊಂದು ರಕ್ತ ಹೀರು. ರಕ್ತ ಹೀರು ಅಂದರೆ ಶೋಷಣೆ ಮಾಡೋದು, ಶೋಷಿಸು ಅಂತ ಹೇಳ್ತೀವಿ. ನೋಡಿ, ರಕ್ತ ಹೀರ್ತರು ಅವರು ತುಂಬ ದುಷ್ಟ, ಅವನು ಕಣ್ಕಂಡವರು ಅಥವಾ ಬಡವರ ಒಂದು ಹಣವನ್ನು ದೋಚ್ತಾನೆ, ರಕ್ತ ಹೀರ್ತಾನೆ, ಮೋಸ ಮಾಡ್ತಾನೆ. ಈ ಒಂದು ಅರ್ಥದಲ್ಲಿ ರಕ್ತ ಹೀರು ಅನ್ನೋದು ಕಂಡುಬರುತ್ತೆ. ನೆಕ್ಸ್ಟ್ ನೋಡಿ, ಕಂಚಿನ ಕಿವಿ. ಕಂಚಿನ ಕಿವಿ ಅಂದ್ರೇನು? ಚಾಡಿ ಮಾತು ಕೇಳೋದು. ಕೆಲವ್ರಿಗೆ ತುಂಬ ಸ್ವಭಾವ ಇರುತ್ತೆ, ತಮ್ಮ ಸ್ವಂತ ಬುದ್ಧಿ ಅಥವಾ ಸ್ವಂತ ಯೋಚನೆಗಳಿಗಿಂತ ಹೆಚ್ಚಾಗಿ ಇನ್ನೊಬ್ರು ಹೇಳೋ ಮಾತುಗಳೇ ಸತ್ಯ ಅನ್ನೋ ಹಾಗೆ ಕಾಣುತ್ತೆ. ಅಂಥವ್ರಿಗೆ ಏನು ಹೇಳ್ತಾರೆ? ಒಂದು ಕಂಚಿನ ಕಿವಿ ಬಿಡು ಅಂತ ಹೇಳ್ತಾರೆ. ಅಂದರೆ ಚಾಡಿ ಮಾತುಗಳನ್ನ ಕೇಳಿ ಅವನು ಎಲ್ಲ ನಿರ್ಧಾರಗಳನ್ನು ತಗೋತಾನೆ, ತನ್ನ ಸ್ವಂತ ನಿರ್ಧಾರಗಳಿಗಿಂತ ಇನ್ನೊಬ್ಬರ ಮಾತುಗಳೇ ಅವನಿಗೆ ನಂಬಿಕೆ ಇದೆ ಅನ್ನೋ ಅರ್ಥದಲ್ಲಿ ಇದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಮಂಗಳ ಹಾಡು. ನೋಡಿ, ಮಂಗಳ ಹಾಡು ಅನ್ನೋದಂದ್ರೇನು ನಿಮಗೆಲ್ಲ ಸಡನ್ನಾಗಿ ಅರ್ಥ ಆಗ್ಬಿಡುತ್ತೆ. ಮಂಗಳ ಹಾಡೋದು ಅಂದ್ರೇನು? ಕೊನೆ ಆಗೋದು ಅಥವಾ ಮುಕ್ತಾಯ ಮಾಡೋದು ಅಂತ ಅರ್ಥ. ಬೆಂಕಿ ಕಾರು. ನೋಡಿ, ಬೆಂಕಿ ಕಾರು ಅಂದರೆ ಅವನ ಮೇಲೆ ಅವಳು ಬೆಂಕಿ ಕಾರ್ತಾಳೆ ಅಥವಾ ಅವ್ರ ಮೇಲೆ ಅವ್ರು ಬೆಂಕಿ ಕಾರ್ತಾರೆ. ಈ ಥರ ಎಲ್ಲ ನಾವು ಅನೇಕ ಕಡೆ ಇದನ್ನು ಬಳಸ್ತಾ ಇರ್ತೀವಿ. ಅಂದರೆ ಅಸೂಯೆ ಪಡೋದು, ಒಬ್ಬರ ಮೇಲೆ ಒಬ್ಬರು ಹೊಟ್ಟೆ ಕಿಚ್ಚನ್ನು ಪಡೋದು. ಬುಟ್ಟಿಗೆ ಹಾಕಿಕೋ, ಅಧೀನತೆಗೆ ತೆಗೆದುಕೋ, ಅವನನ್ನು ತನ್ನ ಹಿಡಿತಕ್ಕೆ ತಗೊಳ್ಳೋದು ಅನ್ನೋ ಅರ್ಥ ಆಗುತ್ತೆ. ಹಾಗೆಯೇ ಬಾಲ ಕತ್ತರಿಸು. ಬಾಲ ಕತ್ತರಿಸು ಅನ್ನೋದನ್ನು ತುಂಬ ಕಡೆ ಮಕ್ಕಳಿಗೆ ಸ್ಕೂಲಲ್ಲಿ, ಕಾಲೇಜಲ್ಲಿ ಈ ವರ್ಷ ನೀನು ಬಾಲ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಕೆಲವು ಮಕ್ಕಳು ತುಂಬ ಓಡಾಳ್ತನ ಮಾಡ್ತಿದ್ರೆ, ತುಂಬ ಗಲಾಟೆ ಮಾಡ್ತಾಯಿದ್ರೆ ಅಂಥವಲ್ಲೆಲ್ಲ ನೀವು ಟೀಚರ್ಸ್ನ, ಲೆಕ್ಚರ್ಸ್ನ ನೋಡ್ತೀರಾ, ಈ ವರ್ಷ ನೀನು ಬಾಲ ಕತ್ತರಿಸ್ತೀವಿ ಅಂತ. ಅಂದರೆ ಸೊಕ್ಕು ಮುರಿ ಅನ್ನೋ ಒಂದು ಅರ್ಥ ಬರುತ್ತೆ ಅಲ್ವಾ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಬಣ್ಣ ಬಯಲಿಗೆ ಬಂತು ಅಂದರೆ ಗುಟ್ಟು ರಟ್ಟಾಯಿತು ಅಂತ. ಯಾರ್ದಾದ್ರೂ ಏನಾದರೂ ಗುಟ್ಟು ಹೊರಗಡೆ ಬಂದಾಗ ಗುಟ್ಟು ರಟ್ಟಾಯಿತು ಅನ್ನೋ ಪದನ ನಾವು ಬಣ್ಣ ಬಯಲಿಗೆ ಬಂತು ಅಥವಾ ಬಣ್ಣ ಬಯಲಿಗೆ ಬಂತು ಅಂದಾಗ ಅದ್ರ ಒಂದು ಇನ್ನೊಂದು ಅರ್ಥ ಗುಟ್ಟು ರಟ್ಟಾಯಿತು. ತಿರುಕನ ಕನಸು, ನನಸಾದ ಬಯಕೆ. ಅಂದರೆ ತಿರುಕ ಕಂಡಿರೋ ಕನಸು ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅವನು ಕನಸನ್ನು ಕಾಣ್ತಾನೆ ಅಂದರೆ ಏನೋ ಒಂದು ಅವನ ಗುರಿ ನನಸಾಗಿರ್ತಕ್ಕಂತಹ ಅರ್ಥವನ್ನು ಕೊಡುತ್ತೆ. ಇನ್ನು ತಲೆ ಮೇಲೆ ಚಪ್ಪಡಿ ಎಳೆ, ನಾಶ ಮಾಡೋದು. ಯಪ್ಪ ಅವನು ಅವ್ರನ್ನ ನಾಶ ಮಾಡಿಬಿಟ್ಟ, ತಲೆ ಮೇಲೆ ಚಪ್ಪಡಿ ಎಳೆ, ಚಪ್ಪಡಿ ಕಲ್ಲು ಹಾಕು, ಈ ಥರ ಆಡು ಭಾಷೆಯಲ್ಲಿ ನಾವು ನೋಡ್ತೀವಿ. ಇನ್ನು ತಲೆ ಬೋಳಿಸು ಅಂದ್ರೇನು? ಹಾಳು ಮಾಡೋದು. ಅವರು ಸಂಪೂರ್ಣವಾಗಿ ಯಾರ್ದೋ ಒಬ್ಬರು ತಲೆ ಬೋಳಿಸ್ಬಿಟ್ಟು ಅವನಷ್ಟು ದೊಡ್ಡ ಕೋಟ್ಯಾಧಿಪತಿ ಆದ ಅಥವಾ ದೊಡ್ಡ ಶ್ರೀಮಂತ ಆದ ಅಥವಾ ಅವನು ಹಾಗಾದ ಹೀಗಾದ ಅನ್ನೋದು ಕೇಳುವಾಗ ನಾವು ಕೇಳ್ತೀವಿ ಸ್ನೇಹಿತರೆ, ತಲೆ ಬೋಳಿಸಿದಾನೆ ಅಂದರೆ ಹಾಳು ಮಾಡಿದ್ದಾನೆ. ಇನ್ನು ತಲೆ ತೊಳೆದುಕೋ, ನೋಡಿ ಎಷ್ಟು ವ್ಯತ್ಯಾಸ ಇದೆ. ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕೋದು, ತಲೆ ಬೋಳಿಸೋದು, ತಲೆ ತೊಳೆದುಕೋ ಅಂತ ಹೇಳೋದು. ಅಂದರೆ ತಲೆ ತೊಳೆದುಕೊಳ್ಳೋದು ಅಂದ್ರೇನು? ಸಂಬಂಧವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳೋದು. ಅಂದರೆ ಯಾವುದೇ ಒಂದು ಸಂಬಂಧವನ್ನು ಅಥವಾ ಯಾರ್ದೋ ಜೊತೆ ಸಂಬಂಧಿಕರಾಗಿರ್ಬೋದು ಅಥವಾ ಯಾರ ಜೊತೆ ನಾವು ಫ್ರೆಂಡ್ಶಿಪ್ ಆಗಿರ್ಬೋದು, ಅವರಿಂದ ನಾವು ಸಂಪೂರ್ಣವಾಗಿ ದೂರ ಆಗೋದನ್ನು, ಸಂಬಂಧವನ್ನು ಸಂಪೂರ್ಣವಾಗಿ ನಾವು ಅವರಿಂದ ಕಳ್ಕೊಳ್ಳೋದನ್ನು ತಲೆ ತೊಳೆದುಕೋ ಅಂತ ಹೇಳ್ತಾರೆ. ಹೀಗೆ ಸ್ನೇಹಿತರೆ, ನುಡಿಗಟ್ಟುಗಳು ತನ್ನದೇ ಆದಂಥ ಒಂದು ಪ್ರಾಶಸ್ತ್ಯವನ್ನು ಹೊಂದಿದ್ದಾವೆ. ಇಂತಹ ಪ್ರಾಶಸ್ತ್ಯ ಹೊಂದಿರತಕ್ಕಂಥ ನುಡಿಗಟ್ಟುಗಳನ್ನು ಇನ್ನೂ ಕೆಲವೊಂದಿಷ್ಟು ನುಡಿಗಟ್ಟುಗಳನ್ನು ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೆಲ್ಲ ಈ ನುಡಿಗಟ್ಟುಗಳು ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರು ನನ್ನ ಮೊದಲನೇ ಬಾರಿಗೆ ಈ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನಿಮಗೆ ಈ ವಿಡಿಯೋ ಅಥವಾ ಈ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ, ಇನ್ನೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.